ಎಲ್ರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರರು ಇಲ್ಲಿ ಬಂದಿರೋದು ನಮಗೆ ತುಂಬಾ ಖುಷಿಯಾಗಿದೆ. ನನ್ನ ಮೊದಲ ಚಿತ್ರಕ್ಕೆ ಇಷ್ಟು ಸಂಖ್ಯೆಯಲ್ಲಿ ಜನ ಸೇರಿ ಎಲ್ಲ ಆಶೀರ್ವಾದ ಮಾಡಿದ್ ನಂಗೆ ಖುಷಿಯಾಗಿದೆ. ನಮ್ಮ ಚಿತ್ರದಲ್ಲಿ ಮೇನ್ ಅಟ್ಮೋಸ್ಟ್ ಫೋಕಸ್ ಈಗಿರೋದು ಮೆಜೆಸ್ಟಿಕ್ 2 ಅನ್ನೋ ಟೈಟಲ್. ಟೈಟ್ಲು ಅಂತ ಹೇಳಕ್ ಬರ್ತಿದ್ದಂಗೆ ಮೆಜೆಸ್ಟಿಕ್ ಅಂದಿದ ತಕ್ಷಣ ಬರೋದೇ ನಮ್ಮ ಡಿ ಬಾಸ್ ಅವರು. ಅವರು ಡಿ ಬಾಸ್ ಅವರು ಹೆಂಗೆ ಅಂದ್ರೆ ನಮ್ಗೊಂಥರ ದೇವ್ರಿದ್ದಂಗೆ. ಸೊ ದೇವ್ರು ವಿಗ್ರಹ ಬಿಟ್ಟು ಬರ್ಬೇಕಂತೇನಿಲ್ಲ, ಅವ್ರು ಬರ್ಲಿ ಬರ್ದೇ ಹೋಗ್ಲಿ, ಎಲ್ಲೇ ಇರ್ಲಿ, ಅವ್ರ ಆಶೀರ್ವಾದ ನಮ್ಮ ಮೇಲಿದೆ ಅನ್ಕೊಂಡು ನಾವು ಈ ಚಿತ್ರನ ಸ್ಟಾರ್ಟ್ ಮಾಡಿದ್ವಿ. ನನ್ಗೆ ಅವಕಾಶ ಕೊಟ್ಟಿದ್ದ ನಮ್ಮ HAnandappa ಅವ್ರ ನಿರ್ಮಾಪಕರಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ನಮ್ಮ ನಿರ್ದೇಶಕರು ರಾಮು ಅವ್ರಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ಇಲ್ಲಿ ಬಂದು ಹರಿಸಿದ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳು. ನಾವು ತುಂಬಾ
ಪರ್ಟಿಕ್ಯುಲರ್ ಆಗಿ ಈಗ ಮೆಜೆಸ್ಟಿಕ್ 2 ನಲ್ಲಿ ನಿಮ್ಮ ಪಾತ್ರ ಏನು ಅನ್ನೋದು ಒಂದ್ ಲೈನಲ್ಲಿ ಹೇಳೋದಾದ್ರೆ, ಯಾಕೆ ಇದೇ ಟೈಟ್ಲ್ ಅನ್ನೋದು ಚಿಕ್ಕದಾಗಿ ಹೇಳಿ.
ಇದರಲ್ಲಿ ನನ್ನ ಪಾತ್ರ ಬಂದು ಮರಿದಾಸ ಅನ್ನೋ ಕ್ಯಾರೆಕ್ಟರ್ ಇರುತ್ತೆ. ಇದು ಈಗಿನ ಕಾಲದ ತಕ್ಕದಂಗೆ ಮೆಜೆಸ್ಟಿಕ್ ಅನ್ನೋ ಇದ್ರ ಸುತ್ತ ಊರಲ್ಲಿ ಏನೇನು ಆಕ್ಟಿವಿಟೀಸ್ ನಡೆಯುತ್ತೆ, ಅದ್ರಲ್ಲಿ ಏನೇನು ಸ್ಟೋರಿ ಕತೆ ಹೆಂಗ್ ಹೋಗುತ್ತೆ, ರೌಡಿಸಮ್ ಈಗಿನ ಕಾಲದಲ್ಲಿ ಹೆಂಗ್ ರೌಡಿಸಮ್ ಇದೆ. ಈಗ ದಿನ ಬೆಳಗಾದ್ರೆ ನಾವು ಟಿವಿಲಿ ಪೇಪರ್ ಅಲ್ಲಿ ನೋಡ್ತಾನೆ ಇರ್ತೀವಿ, ಆ ರೌಡಿ ಕೊಲೆ ಆದ್ರು ಈ ರೌಡಿ ಕೊಲೆ ಆದ್ರು. ಸೊ ನಾವು ರೌಡಿಸಮ್ ಅಂತ ಆಗೋಯ್ತು ಅಂತ ಹೇಳಕ್ಕಾಗಲ್ಲ. ಸೊ ಈಗಿನ ಕಾಲದಲ್ಲೂ ನಡ್ಕೊಂಡು ಹೋಗ್ತಾ ಇದೆ, ಅದ್ ಹೆಂಗ್ ನಡೀತಾ ಇದೆ, ಏನೇನ್ ವ್ಯವಹಾರಗಳಿದೆ. ಸೊ ಆ ಮೆಜೆಸ್ಟಿಕ್ಗೂ ಈ ಮೆಜೆಸ್ಟಿಕ್ಗೂ ಅದೇ ವ್ಯತ್ಯಾಸ. ಈಗಿನ ಕಾಲದ ಮೆಜೆಸ್ಟಿಕ್ ನಾವು ತೋರ್ಸಕ್ ಹೊರಟಿದ್ವಿ.
ನಿಮ್ಗಳ ಮೇಲೆ ತುಂಬಾ ಎಕ್ಸ್ಪೆಕ್ಟೇಷನ್ ಇದೆ. ಆ ಹೆಸರಿಂದಾನೇ ಜನರಿಗೆ ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇದೆ. ನೀವು ಎಕ್ಸ್ಪೆಕ್ಟೇಷನ್ ನ ರೀಚ್ ಮಾಡ್ತೀರಾ?
ಸೊ ಎಕ್ಸ್ಪೆಕ್ಟೇಷನ್ ಈ ಟೈಟ್ಲ್ ಬಂದಿರೋದು ನಮ್ ಡಿ ಬಾಸ್ ಅವರಿಂದ.
Exact.
So as I told earlier, ನಾನು ಯಾವತ್ತೂ ಅವ್ರಿಗೆ ಚಿರಋಣಿಯಾಗಿರ್ತೀನಿ. ಸೊ ನಾವು ಅದಕ್ಕೆ ಏನೇನ್ ಬೇಕೋ ಸಿದ್ಧತೆ ಮಾಡ್ಕೊಂತ ಇದೀವಿ. ಸೊ ಭಯನೂ ಇದೆ, ಜೊತೆಗೆ ಜವಾಬ್ದಾರಿನೂ ಇದೆ. ಆ ದಾರಿಲಿ ನಾವು ನಡ್ಕೊಂಡು ಹೋಗಿ ಅವ್ರ ತರ ಸಕ್ಸಸ್ ನಮ್ಗೆ ಆಗದೆ ಇದ್ರು ಅವ್ರದ್ರಲ್ಲಿ ಒಂದ್ ಕಿಂಚಿತ್ ಸಕ್ಸಸ್ ನಮಗ್ ಬಂದ್ರು ನಾವು ಅದನ್ನ ಯಶಸ್ಸು ಅಂತಾನೆ ನಾವು ಪರಿಗಣಿಸ್ತೀವಿ. ತುಂಬಾ thanks.